Hello, hi dears, welcome to my YouTube channel Nimmu Vlogs. ನಾನು ನಿಮ್ಮ ನಿರ್ಮಲಾ. ಆ್ಯಂಡ್ ಇವತ್ತಿನ ಎರಡು ಕನಸು ಎಪಿಸೋಡ್ 69ನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಮ್ಮ ರಾಹುಲ್ ಅವನ ಹಿಂದಿನ ಜೀವನದಲ್ಲಿ ಏನೇನಾಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾನೆ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪ್ಲೇಲಿಸ್ಟ್ಗೆ ಎಲ್ಲ ವೀಡಿಯೋಸ್ನು ಹಾಕಿದ್ದೀನಿ, ಸೊ ಹೋಗಿ ನೋಡಿ. ಸೊ ಫಸ್ಟಿಂದ ಕೇಳಿದ್ರೆ ನಿಮಗೂ ಎಲ್ಲ ಕಥೆನೂ ಅರ್ಥ ಆಗುತ್ತೆ, ಹೋಗಿ ನೋಡಿ. ಹಾಗೆ ಹೊಸ ಕಥೆಗಳನ್ನು ಹಾಕ್ತಾ ಇದ್ದೀನಿ, ಅದಕ್ಕೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ keep supporting me guys. Love you all, bye.
ಲಾವಣ್ಯ ಬಂಡವಾಳ ಬಿಚ್ಚಿಟ್ಟ ರಾಹುಲ್. ರಾಹುಲ್, ಏನು ಪ್ರಶಾಂತ್, ಇದರಿಂದ ನಿಮಗೆ ಏನು ಸಿಗುತ್ತೆ? ನಿಮ್ಮ ಪ್ರೀತಿನಾ? ನೀವು ಎಂಥ ಕೆಲಸ ಮಾಡಿದ್ದೀರಾ ಅನ್ನೋ ಅರಿವಿದೆಯಾ ನಿಮಗೆ? ನಿತ್ಯಾಗೆ ಒಬ್ಬ ಒಳ್ಳೆ ಗೆಳೆಯನಾಗಿ ನೀವು ಅವಳ ಬೆಂಬಲವಾಗಿ ನಿಲ್ಲಬೇಕಿತ್ತು. ಅದನ್ನು ಬಿಟ್ಟು ಆ ಶೂರ್ಪನಖಿ ಹೇಳಿದ ಮಾತನ್ನು ಕೇಳಿಬಿಟ್ರಲ್ಲ. ಪ್ರಶಾಂತ್ ಆಶ್ಚರ್ಯದಲ್ಲಿ, ಏನು ಹೇಳ್ತಿದ್ದೀರಾ ರಾಹುಲ್? ನಿಮಗೆ ಲಾವಣ್ಯ ಗೊತ್ತಾ? ಅವಳನ್ನ ಯಾಕೆ ಹಾಗೆಲ್ಲ ಅಂತ ಇದ್ದೀರಾ? ರಾಹುಲ್, ಯಾಕೆ ಅಂದರೆ ನನ್ನ ಬಾಳನ್ನು ಹಾಳು ಮಾಡಿದವಳು ಆ ಶೂರ್ಪನಖಿನೇ ಅಂದ. ಇನ್ನೇನು ಅಮಾಯಕಿ ಅನ್ನೋಕ್ಕಾಗುತ್ತಾ? ಪ್ರಶಾಂತ್, ಏನಂದ್ರಿ? ಲಾವಣ್ಯ ನಿಮ್ಮ ಬಾಳನ್ನು ಹಾಳು ಮಾಡಿದ್ಲಾ? ಏನು ಹೇಳ್ತಾ ಇದ್ದೀರಾ ರಾಹುಲ್? ರಾಹುಲ್, ಹೌದು, ನಿತ್ಯ ದೇವತೆ. ಪ್ರಶಾಂತ್ ನನ್ನ ಒಬ್ಬ ಭಿಕ್ಷುಕನಿಂದ ಒಬ್ಬ ಸ್ವಾಭಿಮಾನಿಯಾಗಿ ಬದುಕೋ ಹಾಗೆ ಬದಲಾಯಿಸಿದ್ದು ಆ ನನ್ನ ಪುಟ್ಟ ದೇವತೆ ನಿತ್ಯ. ಒಬ್ಬ ಶ್ರೀಮಂತನ್ನ, ಒಂದು ಕಂಪನಿಯ CEOನ ಭಿಕ್ಷುಕನಾಗಿ ಮಾಡಿದ್ದು ಆ ಲಾವಣ್ಯ. ಪ್ರಶಾಂತ್, ರಾಹುಲ್ ಅಂದರೆ ನೀವು? ರಾಹುಲ್, ಹೌದು, ನಾನೇ RK group of ಕಂಪನಿಯ CEO ಅಂದ. ಪ್ರಶಾಂತ್ ಶಾಕ್, ಏನು RK group of company CEOನಾ ನೀವಾ ಅಂತ ಅವನೇ ನೋಡ್ದ. ರಾಹುಲ್ ನಂಬಿಕೆ ಬರ್ತಾ ಇಲ್ವಾ? ಆದರೆ ಅದೇ ನಿಜ ಅಂತ ನಗ್ತಾನೆ. ಪ್ರಶಾಂತ್, ಆದರೆ ಲಾವಣ್ಯ ನಿಮಗೆ ಮೋಸ ಮಾಡಿದ್ಲು, ನಿಮ್ಮ ಬಾಳನ್ನು ಹೇಗೆ ಹಾಳು ಮಾಡಿದ್ಲು? ರಾಹುಲ್, ಹೇಳ್ತೀನಿ ಪ್ರಶಾಂತ್, ನಮ್ಮ ಅಪ್ಪ ಅಮ್ಮಗೆ ನಾನು ಒಬ್ಬನೇ ಮಗ. ಎಲ್ಲರ ಹಾಗೆ ಶ್ರಮದಿಂದ ಕಷ್ಟಪಟ್ಟು ಗ್ರೂಪ್ ಆಫ್ ಕಂಪನಿನ ಕಟ್ಟಿದೆ. ಅದೊಂದು ದಿನ ಕನಸಿನ ರೂಪದಲ್ಲಿ. ರಾಹುಲ್ ಕಾರ್ ಡ್ರೈವ್ ಮಾಡ್ತಾ ಹೋಗ್ತಾ ಇದ್ದ. ಟ್ರಾಫಿಕ್ನಲ್ಲಿ ಒಂದು ಹುಡುಗಿ ಇವನ್ ಕಾರ್ ಪಕ್ಕದಲ್ಲಿ ಸ್ಕೂಟಿನಲ್ಲಿ ಹೆಲ್ಮೆಟ್ ಹಾಕೊಂಡು ಕೂತಿದ್ಲು. ಆ ಹುಡುಗಿ ಆ ಸ್ಕೂಟಿ ಹಿಂದೆ ಮುಂದೆ ಒಂದಷ್ಟು ಬೊಕ್ಕೆಗಳನ್ನು ಇಟ್ಕೊಂಡು ಹೋಗ್ತಿದ್ಲು. ರಾಹುಲ್ ಅದನ್ನು ನೋಡ್ದ. ಸಿಗ್ನಲ್ ಬಿಡ್ತಾ ಇರುವಾಗ ಆ ಸ್ಕೂಟಿ ಹಿಂದೆ ಇದ್ದ ಫ್ಲವರ್ಸ್ ಬೊಕ್ಕೆ ಕೆಳಗಡೆ ಉದುರೋಗುತ್ತೆ. ಅವಳು ಮುಂದೆ ಹೊರಟೆ ಹೋದ್ಲು. ರಾಹುಲ್ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಆ ಸ್ಕೂಟಿನ ಫಾಲೋ ಮಾಡ್ಕೊಂಡು ಹೋದ. ರಾಹುಲ್ ಕಾರ್ ಆನ್ ಮಾಡ್ದ. ಅದನ್ನ ನೋಡಿ ಆ ಹುಡುಗಿ ಸ್ಕೂಟಿ ಸ್ಟಾಪ್ ಮಾಡಿ ಹೆಲ್ಮೆಟ್ ತೆಗೆದು ಹಿಂದೆ ನೋಡಿದ್ಲು. ಅವಳೇ ಲಾವಣ್ಯ. ರಾಹುಲ್ ಆ ಬೊಕ್ಕೆಗಳನ್ನ ತಗೊಂಡು ಆ ಹುಡುಗಿಗೆ ಕೊಡೋಕೆ ಹೋದ. RK group of ಕಂಪನಿಯ CEO ಒಂದು ಹುಡುಗಿಗೆ ನಡು ರೋಡಲ್ಲಿ ಬೊಕ್ಕೆ ಕೊಡ್ತಾ ಇದ್ದಾನೆ ಅಂದರೆ ಮೀಡಿಯಾದವ್ರಿಗೆ ಒಂದು ಹಬ್ಬನೇ ಸರಿ. ಎಲ್ಲಿಲ್ಲದ ಜನಜಂಗುಳಿ ಸುತ್ತ ಮೆರೆದಿತ್ತು. ರಾಹುಲ್ ಲಾವಣ್ಯಗೆ ಪ್ರಪೋಸ್ ಮಾಡ್ತಿದ್ದಾನೆ ಅಂತ ಸುದ್ದಿ ಆಯಿತು. ಹೆಣ್ಮಕ್ಳ ಮೇಲೆ ಗೌರವ ಹೊಂದಿದ್ದ ರಾಹುಲ್ ಎಲ್ಲರ ಎದುರು ಅವಳ ನಡತೆ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಮೀಡಿಯಾದವ್ರಿಗೆ ಅವ್ರು ಅಂದ್ಕೊಂಡಿದ್ದೇ ನಿಜ ಅನ್ನೋ ಹಾಗೆ ನಡ್ಕೊಂಡ. ಆದರೆ ಲಾವಣ್ಯ ಇದನ್ನೆಲ್ಲ ಪ್ರೀ ಪ್ಲ್ಯಾಂಡ್ ಹಾಗೆ ಮಾಡಿದ್ಲು ಅಂತ ಅವನಿಗೆ ಗೊತ್ತೇ ಇಲ್ಲ. ಅವನಿಗೋಸ್ಕರ ಅವನಿಗೆ ಇಷ್ಟವಾದದ್ನೆಲ್ಲ ಮಾಡ್ತಿದ್ಲು. ಅದನ್ನೆಲ್ಲ ನಿಜ ಅಂತ ನಂಬಿ ರಾಹುಲ್ ಅವನು ಕೂಡ ಅವಳನ್ನ ಪ್ರೀತಿ ಮಾಡ್ತಿದ್ದ. ಹೀಗಿದ್ದಾಗ ಒಂದಿನ ಲಾವಣ್ಯ ರಾಹುಲ್ನ ತನ್ನ ಮನೇಲಿ ಯಾರೂ ಇಲ್ಲ, ಅವಳಿಗೆ ಭಯ ಆಗ್ತಿದೆ ಜೊತೆಯಾಗಿರೋದಕ್ಕೆ ಅಂತ ಕರೆದ್ಲು. ಅದು ಕೂಡ ಪ್ರೀ ಪ್ಲ್ಯಾನ್ ಅಂತ ಗೊತ್ತಿಲ್ಲದೆ ರಾಹುಲ್ ಅವಳ ಮನೆಗೆ ಹೋದ. ಲಾವಣ್ಯ, ರಾಹುಲ್ ಮನೆಗೆ ಹೇಗಿದೆ? ರಾಹುಲ್, ಚೆನ್ನಾಗಿದೆ ಲಾವಣ್ಯ, ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಹೋಗಿದ್ದಾರೆ? ಲಾವಣ್ಯ, ಹೊರಗಡೆ ಹೋಗಿದ್ದಾರೆ, ಬಾ ನಿನಗೆ ನಾನು ಬೆಡ್ರೂಮ್ ತೋರಿಸ್ತೀನಿ ಅಂತ ಬೆಡ್ರೂಮ್ ಕರ್ಕೊಂಡು ಹೋದ್ಲು. ರಾಹುಲ್ ಅವಳ ಹಿಂದೆ ಹೋದ. ಬೆಡ್ರೂಮ್ ಸುತ್ತ ನೋಡ್ತಾ ಇದ್ದ. ಲಾವಣ್ಯ ಡೋರ್ ಕ್ಲೋಸ್ ಮಾಡಿ ಹಿಂದೆಯಿಂದ ನನ್ನ ಗಟ್ಟಿಯಾಗಿ ತಪ್ಕೊಂಡು, ನಾವಿಬ್ಬರೇ ಇದ್ದೀವಿ, ನಿಮಗೆ ಏನೂ ಅನ್ನಿಸ್ತಾ ಇಲ್ವಾ ಇವಾಗ? ರಾಹುಲ್, ಏನೂ ಅನ್ನಿಸ್ತಾ ಇಲ್ವಾ ಅಂದರೆ ಏನು ಅನಿಸ್ಬೇಕು ಲಾವಣ್ಯ? ಏನು ರಾಹುಲ್ ನೀವು ತುಂಬ ಅನ್ರೊಮ್ಯಾಂಟಿಕ್ ಅನಿಸುತ್ತೆ. ಅವನ ಹೆಗಲ ಮೇಲೆ ಎರಡು ಕೈ ಇಟ್ಟು ಅವನ ಎದೆಗೆ ಅಂಟ್ಕೊಂಡು ತುಂಬ ಹತ್ತಿರ ಬಂದು, ಒಂದು ಹುಡುಗಿ ಮನೇಲಿ ಒಬ್ಬಳೇ ಇದ್ದೀನಿ ಬಾ ಅಂತ ಕರೆದು ಬೆಡ್ರೂಮಿಗೆ ಕರ್ಕೊಂಡು ಬಂದು ಇಷ್ಟು ಅಂಟ್ಕೊಂಡು ನಿಂತಿದ್ರು, ನಿಮಗೆ ಏನು ಬೇಕು ಅನ್ನಿಸ್ತಾ ಇಲ್ವಾ? ರಾಹುಲ್ ಅವಳ ಕೈ ಬಿಡಿಸ್ಕೊಂಡು, ನೋಡು ಲಾವಣ್ಯ, ಒಂದು ಹುಡುಗಿ ಮನೇಲಿ ಯಾರೂ ಇಲ್ಲ ಬಾ ಅಂತ ಒಬ್ಬ ಹುಡುಗನ್ನ ಕರೀತಾ ಇದ್ದಾಳೆ ಅಂದರೆ ಅದರ ಅರ್ಥ ಅವಳು ಅವನಿಂದ ಪ್ರೊಟೆಕ್ಷನ್ ಬಯಸ್ತಾ ಇದ್ದಾಳೆ ಅಂತ ನನ್ನ ಅಭಿಪ್ರಾಯ. ಒಂದು ವೇಳೆ ನಾನು ನಿನ್ನ ಜೊತೆ ನೀನು ಹೇಳ್ದಾಗ ನಡ್ಕೊಂಡ್ರೆ ಅದು ಸಭ್ಯತೆ ಅಲ್ಲ ಅಂತ ಹೇಳಿ ದೂರ ಸರಿತಾನೆ. ಎಷ್ಟು ಒಳ್ಳೆ ಹುಡುಗ ನಮ್ಮ ರಾಹುಲ್. ಲಾವಣ್ಯ, ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಲ್ಲ, ನಾವಿಬ್ಬರು ಮೂವ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಅಷ್ಟಕ್ಕೂ ಲವ್ವಲ್ಲಿ ಇದೆಲ್ಲ ಕಾಮನ್. ರಾಹುಲ್ ಕೋಪದಿಂದ, ಯಾವ ಮುಟ್ಟಾಳ ಹೇಳಿದ್ದು ಲವ್ವಲ್ಲಿ ಇದೆಲ್ಲ ಕಾಮನ್ ಅಂತ? ನೋಡು, ಒಂದು ಹೆಣ್ಣು ಮದುವೆಗೂ ಮುಂಚೆ ಲಜ್ಜೆಗೇಡಿ ಆಗಬಾರ್ದು. ನಮ್ಮ ಮಣ್ಣಲ್ಲಿ ಹೆಣ್ಣನ್ನು ಪೂಜ್ಯ ಭಾವನೆಯಿಂದ ನೋಡ್ತೀವಿ, ಆ ಸಂಸ್ಕೃತಿನೇ ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋ ಮನೋಭಾವ ಇರೋ ನಾನು ನಿನ್ನ ಕಣ್ಣಿಗೆ ಅದೇನೋ ಹೇಳಿದೆಯಲ್ಲ ಅನ್ರೊಮ್ಯಾಂಟಿಕ್ ಅಂತ, ಹಾಗೇ ಇರ್ತೀನಿ ಬಿಡು. ಲಾವಣ್ಯ, ರಾಹುಲ್ ಇವಾಗೇನು ನೀವು ನನ್ನನ್ನು ಮದುವೆ ಆಗೋ ತನಕ ಮುಟ್ಟಲ್ಲ ಅಷ್ಟೇ ತಾನೇ? ನನಗೆ ನೀವು ಅಂದರೆ ತುಂಬ ಇಷ್ಟ ರಾಹುಲ್, ನಿಮ್ಮ ಜೊತೆ ಹೇಗಿದ್ದರೂ ನನಗೆ ತಪ್ಪು ಅನಿಸಲ್ಲ. ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂದರೆ ತಗೊಳ್ಳಿ, ಸದ್ಯಕ್ಕೆ ಈ ರಿಂಗ್ನ ನನಗೆ ಹಾಕಿ, ಇದನ್ನು ಹಾಕಿದರೆ ಅರ್ಧ ಮದುವೆ ಆದ ಹಾಗೆ ಅಲ್ವಾ? ಆಗ ನೀವು ನನಗೆ ಗಂಡ, ನಾನು ನಿಮಗೆ ಹೆಂಡತಿ, ಆಗ ನಾವು ತಪ್ಪು ಮಾಡ್ತಿದ್ದೀವಿ ಅನ್ನೋ ಭಾವನೆ ನಿಮಗೆ ಬರೋದಿಲ್ಲ, ತಗೊಳ್ಳಿ ಅಂತ ಕೊಟ್ಲು. ರಾಹುಲ್ ಅವಳ ಮಾತನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ, ನಿಜವಾಗ್ಲೂ ನಿನಗೆ ನಾನಂದ್ರೆ ಅಷ್ಟು ಇಷ್ಟನಾ ಲಾವಣ್ಯ, ನಿನ್ನನ್ನು ನೀನೇ ನನಗೆ ಒಪ್ಪಿಸ್ಕೊಳ್ಳೋಷ್ಟು ಅಂತ ಹೇಳ್ತಾ ಭಾವುಕನಾಗ್ತಾನೆ. ಲಾವಣ್ಯ, ಹೌದು ರಾಹುಲ್, ಹೇಳೋಕ್ಕಾಗದೇ ಇರುವಷ್ಟು ಇಷ್ಟ ಅಂತ ಹೇಳಿದ್ಲು. ರಾಹುಲ್ ಅವಳ ಆಸೆಯಂತೆ ಆ ರಿಂಗ್ನ ಅವಳ ಕೈಗೆ ಹಾಕ್ತಾ, ಲಾವಣ್ಯ ಈಗಲಾದರೂ ಅಂತ ಹೇಳಿದ್ಲು.
ರಾಹುಲ್ ಅವಳು ಎರಡು ಕೆನ್ನೆ ಹಿಡಿದು ಓಕೆ ಅಂತ ಹೇಳಿ ಅವಳ ಹಣೆಗೆ ಮುತ್ತು ಕೊಡ್ತಾ ಇಬ್ಬರು ಕೈಯನ್ನು ಗಟ್ಟಿಯಾಗಿ ಹಿಡಿದು ಮಂಚದ ಮೇಲೆ ಮಲಗ್ತಾ, ಲೈಟ್ಸ್ ಆಫ್ ಮಾಡಿದ್ರು. ಅವರಿಬ್ಬರ ಪ್ರೀತಿ ನಿಜವೋ ಸುಳ್ಳೋ ಒಂದಷ್ಟು ದಿನ ಅಂತೂ ಮುಂದುವರೀತಿತ್ತು. ಒಂದು ದಿನ ಲಾವಣ್ಯ ರಾಹುಲ್ ಆಫೀಸಿಗೆ ಬಂದು, ರಾಹುಲ್ ಚೇಂಬರಿಗೆ ಬಂದು, ರಾಹುಲ್ ತುಂಬ ಅರ್ಜೆಂಟ್ ಇದೆ, ನನ್ನ ಜೊತೆ ಬನ್ನಿ ಅಂತ ಹೇಳಿದ್ಲು. ಲಾವಣ್ಯ, ಯಾಕೆ ಗಾಬರಿ ಆಗಿದ್ಯಾ, ಏನಾಯಿತು? ಲಾವಣ್ಯ, ರಾಹುಲ್ it's personal, ಹೊರಗಡೆ ಹೋಗೋಣ ಬನ್ನಿ. ಇಬ್ಬರು ಹೊರಗೆ ಬರ್ತಾರೆ. ಲಾವಣ್ಯ ತನ್ನ ಕಾರ್ ಒಳಗಡೆ ಕುತ್ಕೊಳ್ಳಿ ಅಂದ್ಲು. ರಾಹುಲ್, ಲಾವಣ್ಯ ಏನಾಯಿತು ಅಂತ ಹೇಳು. ರಾಹುಲ್, ಅಪ್ಪ ನಿಮ್ಮನ್ನು ಮನೆಗೆ ಕರ್ಕೊಂಡು ಬರೋಕೆ ಹೇಳಿದರು. ರಾಹುಲ್, ಅಷ್ಟು ಅರ್ಜೆಂಟ್ ಇದ್ದಿದ್ರೆ ಕಾಲ್ ಮಾಡಿದರೆ ನಾನೇ ಬರ್ತಿದ್ದೆ ಅಂದ. ಲಾವಣ್ಯ, ರಾಹುಲ್ ಮ್ಯಾಟರ್ ತುಂಬ ಗಂಭೀರವಾಗಿದೆ. ಏನದು? ಲಾವಣ್ಯ, ಏನಂದರೆ ನೀವು ಅಪ್ಪ ಆಗ್ತಾಯಿದ್ದೀರಾ ಅಂತ ಹೇಳಿದ್ಲು. ರಾಹುಲ್ ತುಂಬ ಖುಷಿಯಿಂದ, ವಾಟ್, ನಾನು ಅಪ್ಪ ಆಗ್ತಾಯಿದ್ದೀನಾ, what a good news, ಅದನ್ನು ಯಾರಾದರೂ ಹೀಗೆ ಹೇಳ್ತಾರ ಲಾವಣ್ಯ ಅಂತ ಖುಷಿಯಲ್ಲಿದ್ದ. ಅಷ್ಟರಲ್ಲಿ ಲಾವಣ್ಯ ಮನೆಗೆ ಬಂದ್ಲು. ರಾಹುಲ್ ಮನೆ ಒಳಗಡೆ ನಡೀರಿ ಗೊತ್ತಾಗುತ್ತೆ ಅಂತ ಹೇಳಿದ್ಲು. ರಾಹುಲ್ ಮನೆ ಒಳಗಡೆ ಬಂದ. MLA Rudraprasad ಮತ್ತು ಪದ್ಮ ಸೋಫಾ ಮೇಲೆ ಕೂತಿದ್ರು. ರಾಹುಲ್ನ ನೋಡಿದ್ದ MLA Rudraprasad, Padma ನೀನು ಒಳಗಡೆ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತ ಅವರನ್ನು ಕಳಿಸಿದ್ರು. ರಾಹುಲ್ನ ನೋಡಿ ಕೂತ್ಕೋಪ ಅಂತ ಹೇಳ್ದ. ರಾಹುಲ್ ಸೋಫಾ ಮೇಲೆ ಕೂತ್ಕೊಂಡ. ಲಾವಣ್ಯ ಕೂಡ ಅವನ ಪಕ್ಕದಲ್ಲಿ ಕೂತ್ಕೊಂಡು MLA Rudraprasad, ನೋಡಪ್ಪ ರಾಹುಲ್, ಲಾವಣ್ಯ ನನಗೆಲ್ಲ ಹೇಳಿದಾಳೆ, ಮದುವೆಗೆ ಮುಂಚೆ ನೀವು ಹೀಗೆ ಮುಂದುವರಿಬಾರ್ದಾಗಿತ್ತು. ರಾಹುಲ್, ಅಂಕಲ್ ಅದು MLA Rudraprasad, it's okay, it's okay, no problem, ನಿಮಗೆ ತಾನೇ ಮದುವೆ ಮಾಡ್ತಾ ಇರೋದು, ಏನೂ ಆಗಲ್ಲ ಬಿಡಿ, ನಾಳೆ ನಿಮ್ಮ ಅಪ್ಪ ಅಮ್ಮನ ಬರೋದಕ್ಕೆ ಹೇಳು ಅಂತ ಹೇಳ್ದ. ರಾಹುಲ್ ತುಂಬ ಖುಷಿ ಪಡ್ತಾನೆ. MLA Rudraprasad Lavanya ಕಣ್ಣಾಡಿಸಿದ. ಲಾವಣ್ಯ ಅವರನ್ನು ನೋಡಿ ಓಕೆ ಅಂತ ತಲೆ ಆಡಿಸಿ ಅಲ್ಲಿಂದ ಎದ್ದು ಹೋದ್ಲು. ರುದ್ರಪ್ರಸಾದ್ ರಾಹುಲ್ನ ಏನೇನೋ ಮಾತಾಡಿಸ್ತಾ ಅವನ ಗಮನ ಸೆಳೆದ. ಮತ್ತೆ ವಾಪಸ್ ಬಂದು ಅವನ ಪಕ್ಕದಲ್ಲಿ ಕುತ್ಕೊಂಡು ಲಾವಣ್ಯ. ರಾಹುಲ್ MLA Rudraprasad ಜೊತೆ ಮಾತಾಡ್ತಾ ಇರೋನ್ಗೆ ಏನೋ ಚುಚ್ಚಿದ ಹಾಗೆ ಆಯಿತು. ಆ ಅಂತ ಕೈ ನೋಡ್ಕೊಂಡ. ಲಾವಣ್ಯ, ಏನಾಯಿತು ರಾಹುಲ್ ಅಂದ್ಲು. ರಾಹುಲ್ ಅದನ್ನು ನೆಗ್ಲೆಕ್ಟ್ ಮಾಡ್ತಾ, ಏನಿಲ್ಲ ಲಾವಣ್ಯ ಅಂದ. MLA Rudraprasad ಮತ್ತು ಲಾವಣ್ಯ ಇಬ್ಬರು ಮುಖ ಮುಖ ನೋಡಿಕೊಂಡು ರಾಹುಲ್ನ ನೋಡ್ತಾರೆ. ರಾಹುಲ್ 5 ನಿಮಿಷ ಆದಮೇಲೆ ಕಣ್ಮುಚ್ಚೋದು ಬಿಡೋದು ಮಾಡ್ತಿದ್ದ. ಅವನಿಗೆ ಎಲ್ಲ ಮಸ್ಕ್ ಮಸ್ಕಾಗಿ ಕಾಣಿಸ್ತಾ ಇತ್ತು. MLA ರುದ್ರಪ್ರಸಾದ್ಗೆ ಲಾವಣ್ಯ ಕೈಯಲ್ಲಿದ್ದ ಸಿರಿಂಜ್ ತೋರಿಸ್ತಾಳೆ. ಲಾವಣ್ಯ ಮೋಸದಿಂದ ರಾಹುಲ್ ಕೈಗೆ ಡ್ರಗ್ ಇಂಜೆಕ್ಟ್ ಮಾಡಿದ್ಲು. ಅದನ್ನು ನೋಡಿ ಅಪ್ಪ ಮಗಳು ಇಬ್ಬರು ಕೇಕೆ ಹಾಕಿ ನಗ್ತಾರೆ. ಅವನಿಗೆ ಅರೆ ಬರೆ ಜ್ಞಾನ ಇರುವಾಗ ಅವನ ಕೈಯಿಂದ ಖಾಲಿ ಪೇಪರ್ಗಳಿಗೆ ಸೈನ್ ಮಾಡಿಸ್ಕೊಂಡ್ಬಿಟ್ರು. ರಾಹುಲ್ ಪೂರ್ತಿಯಾಗಿ ಪ್ರಜ್ಞೆ ತಪ್ತಾನೆ. ಮತ್ತೆ ಒಂದು ರಾತ್ರಿ ಬಿಟ್ಟು ಮಾರನೇ ದಿನ ಅವನಿಗೆ ಎಚ್ಚರ ಆಯಿತು. ರಾಹುಲ್ ಕಣ್ಣೆದುರಿಗೆ ನೋಡಿದಾಗ ಯಾವುದೇ ಒಂದು ರಸ್ತೆ ಬದಿಯಲ್ಲಿ ಬಿದ್ದಿದ್ದ. ಕಣ್ಣು ತೆರೆದು ನಿಧಾನವಾಗಿ ಎದ್ದು ಕುಳಿತು ತಲೆ ಹಿಡಿದು, ಏನಾಯ್ತು ನನಗೆ ಸುತ್ತ ನೋಡ್ತಾನೆ. ನಾನು ಹೇಗೆ ಇಲ್ಲಿಗೆ ಬಂದೆ, ನಾನು ಲಾವಣ್ಯ ಮನೇಲಿದ್ದೆ ಅಲ್ವಾ ಅಂದ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾನೆ.